ಎಲ್ಲರಿಗೂ ಇಬ್ಬರು ಪರಮ ಪೂಜ್ಯರು, ಪರಮ ಪೂಜ್ಯ ಗುರುಗಳು, ಇಬ್ಬರು ಪವಾಡ ಪುರುಷರ ಸ್ಮರಣೋತ್ಸವ ನಡೀತಾ ಇದೆ. ಲಿಂಗೈಕ್ಯ ಪಂಚಾಕ್ಷರಿ ಗವಾಯಿಗಳ 81ನೆಯ ಹಾಗೂ ಪದ್ಮಭೂಷಣ್ ಲಿಂಗೈಕ್ಯ ಡಾಕ್ಟರ್ ಪುಟ್ಟರಾಜ್ ಗವಾಯಿಗಳ 15ನೇ ಪುಣ್ಯಸ್ಮರಣೆ ಮತ್ತು ಜಾತ್ರಾ ಮಹೋತ್ಸವ. ಪರಮ ಪೂಜ್ಯ ಶ್ರೀ ಡಾಕ್ಟರ್ ಕಲೆ ಅಜ್ಜನವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಇಂದು ನೇತೃತ್ವವನ್ನು ವಹಿಸಿರುವಂಥ ಎಲ್ಲ ಪರಮ ಪೂಜ್ಯರ ಪಾದಾನುಗಳಲ್ಲಿ ನಮಸ್ಕರಿಸಿ, ಇನ್ನೇನು ಬರಲಿರುವ ಸಾನ್ನಿಧ್ಯ ವಹಿಸಿರುವಂಥ ಶ್ರೀಮನ್ ನಿರಂಜನ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸಿ, ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವಂಥ ಹಿರಿಯರಾದಂಥ ನಮ್ಮ ಮಾರ್ಗದರ್ಶಕರು ಆದಂಥ ಮಾಜಿ ಸಚಿವರಾದಂಥ ಶ್ರೀ ಎಸ್ ಎಸ್ ಪಾಟೀಲ್ರೇ ಹಾಗೂ ತಾಲೂಕಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶ್ರೀ ಅಸೂಟಿಯವರೇ, ರವಿ ದಂಡಿನವರೇ, ವೀರಯ್ಯಸ್ವಾಮಿ ಹಿರೇಮಠವರೇ, ಬುರ್ಡಿಯವರೇ, ಶ್ರೀಮತಿ ಜಯಶ್ರೀ ಅವರೇ, ಶ್ರೀಮತಿ ಶಿವಲೀಲಾ ಅವರೇ, ಡಾಕ್ಟರ್ ರಾಜೇಂದ್ರ ಅವರೇ, ಅಶೋಕ್ ನವಲ್ಗುಂದವರೇ, ಶಿವಪ್ರಕಾಶ್ ಮಹಾಜನ್ ಶೆಟ್ರೆ, ಪ್ರಭು ದಂಡವತಿ ಮಠವರೇ, ಆನಂದ್ ವಿರಕ್ತ ಮಠವರೇ, ಪಂಕಜ್ ಬಾಫ್ನಾ ಅವರೇ, ಶಿವರುದ್ರಪ್ಪ ಇಟ್ಗಿ ಅವರೇ, ಬಲರಾಮ್ ಬಸವ ಅವರೇ, ಡಾಕ್ಟರ್ ಆನಂದ್ ಪಾಂಡ್ರಂಗಿ ಅವರೇ, ಬಸವರಾಜ್ ಬಿಂಗಿ ಅವರೇ, ಶ್ರೀ ಗೌಡರವರೇ, ಸಾದಿಕ್ ನರ್ಗಂದವರೇ, ವಿಕ್ರಮ್ ಜೈನ್ ಅವರೇ, ಅಯ್ಯಪ್ಪ ನಾಯ್ಕರವರೇ, ಗುಂಡಪ್ಪ ಕಮ್ಮಿಣದವರೇ ಹಾಗೂ ಈಗ ತಾನೇ ಪ್ರಾರ್ಥನೆಯನ್ನು ಮತ್ತು ಅದ್ಭುತವಾಗಿ ನಮಗೆಲ್ಲರಿಗೂ ಕೂಡ ಸಂಗೀತದ ರಸದೌತಣವನ್ನು ಉಣಿಸಿರುವಂಥ ಎಲ್ಲ ಶ್ರೀಮಠದ ಸದ್ಭಕ್ತ ಎಲ್ಲ ನನ್ನ ವಿದ್ಯಾರ್ಥಿ ಬಂಧುಗಳೇ, ನೆರೆದಿರುವಂಥ ಗದಗಿನ ಎಲ್ಲ ಗಣ್ಯರೇ, ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮ ಸ್ನೇಹಿತರು, ಈ ಮಠಕ್ಕೆ ಬಂದರೆ ಮಾತುಗಳು ಬರೋದಿಲ್ಲ, ಭಾವನೆಗಳು ಎದೆ ತುಂಬುತ್ತದೆ. ಯಾವಾಗ ಭಾವನೆಗಳು ಎದೆ ತುಂಬುತ್ತದೆ ಬರೋಕ್ಕೆ ಸಾಧ್ಯ ಇಲ್ಲ. ಈ ಮಠಕ್ಕೆ ಬಂದಾಗ ನೆನಪುಗಳು, ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಸಂಗೀತವನ್ನು ಕೇಳಿರುವಂಥದ್ದು, ಅವರು ಪೂಜೆ ಮಾಡಿಕೊಂಡಿರುವಂತಹ ಸಂದರ್ಭ, ಅವರಿದ್ದಾಗ ಜಾತ್ರಾ ಮಹೋತ್ಸವ ನಡೆದಿರುವಂಥದ್ದು, ಹಲವಾರು ವರ್ಷ ಆ ನೆನಪುಗಳು ಮನದ ಆಳದಲ್ಲಿ ಗಟ್ಟಿಯಾಗಿ ಉಳಿದಿದ್ದಾವೆ. ಅದರ ಜೊತೆ ಜೊತೆಗೆ ಅವರ ಅಂತಿಮ ಯಾತ್ರೆ ಬಹುತೇಕವಾಗಿ ಕರ್ನಾಟಕದಲ್ಲಿ ಅಷ್ಟು ಭಾವನಾತ್ಮಕವಾಗಿರುವಂಥ ಲಕ್ಷಾಂತರ ಜನರು ಅತ್ಯಂತ ಶಾಂತಚಿತ್ತವಾಗಿ ಅಂತಿಮ ಯಾತ್ರೆ ಮಾಡಿರುವಂಥ ದಾಖಲೆ ಅವತ್ತಿನ ಪುಟ್ಟರಾಜ ಗವಾಯಿಗಳದ್ದು. ನಾನು ಅದರಲ್ಲಿ ಭಾಗವಹಿಸಿ ಅದರ ನೇತೃತ್ವವನ್ನು ವಹಿಸುವಂಥ ಸೌಭಾಗ್ಯ ನಂಗೆ ಸಿಕ್ಕಿತ್ತು. ಅದು ನನ್ನ ಪುಣ್ಯ ಭಾಗ್ಯ ಅಂತ ಹೇಳಿದೆ. ಅವತ್ತೇ ಹೇಳಿದೆ ನಾನು, ಈ ದಿನವನ್ನು ನನ್ನ ಜೀವನದಲ್ಲಿ ಎಂದೂ ಕೂಡ ಮರೆಯೋದಿಲ್ಲ. ಯಾರಿಗೆ ಸಿಗ್ತದೆ ಅಂಥ ಪುಣ್ಯ ಭಾಗ್ಯ? ಪಂಚಾಕ್ಷರಿ ಗವಾಯಿಗಳು ದೇವರ ಮಕ್ಕಳು, ಪಂಚಾಕ್ಷರಿಗಳು ಪುಟ್ಟರಾಜ ಗವಾಯಿ ಮಕ್ಕಳು. ಈ ಭೂಮಿಗೆ ನಾನೇನು ಕೊಟ್ಟಿದ್ದೀನಿ ಅಂತ ಭಗವಂತ ತೋರಿಸೋದಕ್ಕೆ ಅಂಥವ್ರನ್ನ ಈ ಭೂಮಿಗೆ ತಾನೇ ಸೃಷ್ಟಿ ಮಾಡಿ ಕಳಿಸ್ತಾನೆ. ನಾವೆಲ್ಲ ಕಣ್ಣಿದ್ದು ಕುರುಡರು. ಕಣ್ಣಿಗೆ ಕಾಣೋದಷ್ಟೇ ನಾವು ನೋಡುವಂಥ ಕೆಲಸ. ಆದರೆ ಕಣ್ಣಿಗೆ ಕಂಡಿದ್ರೂ ಕೂಡ ಹಲವಾರು ವಿಚಾರಗಳಲ್ಲಿ ಕಣ್ಣು ಮುಚ್ಕೊಳ್ತೀವಿ, ಕಣ್ಣನ್ನು ಬೇರೆ ಕಡೆ ತಿರುಗಿಸ್ತೀವಿ. ನಾವು ಈ ಗುರುಗಳ ಜೀವನವನ್ನು ನೋಡಿದಾಗ ಅವರ ತಪಸ್ಸಿನ ಸಾಕ್ಷಾತ್ಕಾರವಾಗಿರುವಂಥ ಈ ಜೀವನ ನಮ್ಮ ಕಣ್ಣನ್ನು ತೆರೆಸೋ ಸಲುವಾಗಿದೆ, ಅದು ಅವ್ರಿಗೋಸ್ಕರ ಅಲ್ಲ. ಅವ್ರು ಇದ್ದಾಗ ನೀವು ಕೇಳಿದ್ರಿ ಅಂದರೆ ನೀವು ಏನು ನೋಡಿಲ್ಲ ಅದನ್ನೆಲ್ಲ ನೋಡಿದ್ದನ್ನು ಅವ್ರು ಹೇಳ್ತಿದ್ರು. ಆ ಶಕ್ತಿ ಅವರಲ್ಲಿದೆ, ಅದಕ್ಕೆ ಪವಾಡ ಪುರುಷರು ಅಂತ.
ಗುರುಗಳು ಸದಾ ಹಸನ್ಮುಖ. ನೀವು ಅವ್ರನ್ನ ಮಾತಾಡಿಸಿದಾಗ ಒಮ್ಮೆ ನಕ್ಕು ಮಾತಾಡ್ತಿದ್ರು ಅವರು. ಯಾಕೆ ನಗ್ತಿದ್ರು ನಿಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಯಾಕಂದ್ರೆ ಅವ್ರು ಇದ್ದಿದ್ದ ಜಗತ್ತೇ ಬೇರೆ, ಅವ್ರು ಇದ್ದಿದ್ದ ಜಗತ್ತೇ ಬೇರೆ. ದೇವರು ನಮ್ಮನ್ನು ಸೃಷ್ಟಿ ಮಾಡಿರುವಂಥದ್ದು, ನಮಗೆ ಕಣ್ಣನ್ನು ದೃಷ್ಟಿಯನ್ನು ಕೊಟ್ಟಿರುವಂಥದ್ದು, ಭಗವಂತ ಸೃಷ್ಟಿ ಮಾಡಿರುವ ಭೂಮಿ, ಆಕಾಶ, ಪಂಚಭೂತಗಳು, ಈ ಸೃಷ್ಟಿಯನ್ನು, ಈ ಜಗತ್ತನ್ನು ನೋಡುವ ಸವಿಯುವ ಸಲುವಾಗಿ ನಮಗೆ ಕಣ್ಣು ಕೊಟ್ಟಿದ್ದಾನೆ, ನಮ್ಮ ದೃಷ್ಟಿ ಕೊಟ್ಟಿದ್ದಾನೆ. ಆದರೆ ಭಗವಂತ ಅವರ ದೃಷ್ಟಿ ತಾನು ಸೃಷ್ಟಿ ಮಾಡಿರುವ ಜಾಗ ಅಲ್ಲ, ಭಗವಂತ ಇರುವಂಥ, ಭಗವಂತ ಅಲ್ಲಿ ಸ್ಥಾಪನೆ ಆಗಿರುವಂಥ ಜಗವನ್ನು ನೋಡುವಂಥದ್ದು ದೃಷ್ಟಿ ಅವರು ಕೊಟ್ಟಿದ್ದಾರೆ. ಒಳ ಜಗತ್ತು, ಭಗವಂತನ ಜಗತ್ತು ನೋಡ್ತಾರೆ ಅವರು, ನಾವು ಭಗವಂತ ಸೃಷ್ಟಿ ಮಾಡಿದ ಜಗತ್ತು ನೋಡ್ತೀವಿ. ಇದೇ ವ್ಯತ್ಯಾಸ. ನೀವೇನು ಬೇಕಾದ ಸಾಧನೆ ಮಾಡ್ರಿ, ಭಗವಂತ ಇರುವಂಥ ಸ್ಥಳ ನೋಡೋಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ. ಅದಕ್ಕೆ ಅಗಾಧವಾಗಿರುವಂಥ ತಪಸ್ಸಿನ ಫಲ ಬೇಕು, ಏಕಾಗ್ರತವಾಗಿರುವಂಥ ಒಂದು ಜ್ಞಾನ ಬೇಕು. ಬದುಕಿಗೆ ಧ್ಯಾನ ಮತ್ತು ಜ್ಞಾನ ಇವೆರಡು ಭಾಳ ಮುಖ್ಯ. ಧ್ಯಾನ ಅಂದರೆ ಮೆಡಿಟೇಷನ್, ತಪಸ್ಸು, ಏಕಾಗ್ರತೆ. ಜ್ಞಾನ ಅಂದರೆ ನಾಲೆಜ್. ಧ್ಯಾನ ಮತ್ತು ಜ್ಞಾನ ಬಹಳ ಮುಖ್ಯ ಒಬ್ಬ ಮನುಷ್ಯನ ಸಾಕ್ಷಾತ್ಕಾರಕ್ಕಾಗಿ, ಯಶಸ್ಸಿನ ಬದುಕಿಗಾಗಿ, ಅರ್ಥಪೂರ್ಣ ಬದುಕಿಗಾಗಿ. ಅವೆರಡೂ ಕೂಡ ಪಂಚಾಕ್ಷರ ಗವಾಯಿಗಳು ಮತ್ತು ಪುಟ್ಟರಾಜ ಗವಾಯಿಗಳಲ್ಲಿತ್ತು. ಅದು ತಿಳ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡಬೇಕಾದ್ರೆ ಅವರು ನಡೆದ ದಾರಿಯ 1% ಆದರೂ ನಾವು ನಡೆದಾಗ ಮಾತ್ರ ಅದರ ಅರ್ಥ ಆಗ್ತದೆ. ನಮ್ಮ ಪುರ್ಸತ್ತಿಲ್ಲ ಅದೆಲ್ಲ. ಹಲವಾರು ಭಾಷೆಗಳು ಅವ್ರಿಗೆ ಗೊತ್ತಿತ್ತು ಅಂತ ನಾವೆಲ್ಲ ಹೇಳ್ತೀವಿ. ಅವ್ರ ಭಾಷೆನೇ ಬೇರೆ. ನಮ್ಮ ಈ ಜನರ ಭಾಷೆಗಳನ್ನು ಮೀರಿ ಇರುವಂಥ ಭಾಷೆ ಅವ್ರಿಗೆ ಗೊತ್ತಿತ್ತು. ಅದರ ಅರ್ಥ ಮಾಡ್ಕೊಳ್ಳಿಲ್ಲ ನಾವು. ಅವ್ರ ಭಾಷೆ ನಮ್ಗೆ ಅರ್ಥ ಆಗೋದಿಲ್ಲ. ಅವರು ಅಂಥ ತಪಸ್ವಿಗಳು ನಮ್ಮ ಗದಗಿನಲ್ಲಿ ಇದ್ದು ಶ್ರೀಮಠ ಸ್ಥಾಪನೆಯನ್ನು ಮಾಡಿ ಈ ಗುರು ಪರಂಪರೆಯನ್ನು ಮುಂದುವರಿಸಿ ಸಾವಿರಾರು ವಿದ್ಯಾರ್ಥಿಗಳಿಗೆ, ಕಣ್ಣಿಲ್ದವ್ರಿಗೆ ಬದುಕು ಕೊಡುವಂಥ ಕೆಲಸ ಮಾಡಿದ್ದಾರಲ್ಲ, ಇದೊಂದು ದೊಡ್ಡ ಪವಾಡ ಅಲ್ಲದೆ ಮತ್ತಿನ್ನೇನು. ಮತ್ತಿದು ನಮ್ಮ ಪುಣ್ಯ ಭಾಗ್ಯ ಅಲ್ಲದೆ ಮತ್ತಿನ್ನೇನು ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ನಾವು ಇಲ್ಲಿ ಬಂದು ಅವರ ಸ್ಮರಣೆ ಮಾಡುವುದೇ ನಮ್ಮ ಪುಣ್ಯ ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ.
ಗುರು ಶಿಷ್ಯರ ಸಂಬಂಧ ಅದ್ಭುತವಾಗಿತ್ತು. ಗುರು ಶಿಷ್ಯರ ಸಂಬಂಧ ಹೆಂಗಿತ್ತು ಅಂತಂದ್ರೆ, ಶ್ರೀರಾಮಚಂದ್ರ ಶ್ರೀ ಹನುಮನ ಗುರು ಶಿಷ್ಯರ ಸಂಬಂಧ ಹೇಗೆ ಒಂದು ಆದರ್ಶಪ್ರಾಯವಾಗಿತ್ತು, ಅದೇ ರೀತಿ ಪಂಚಾಕ್ಷರ ಗವಾಯಿಗಳು ಪುಟ್ಟರಾಜ ಗವಾಯಿಗಳ ಸಂಬಂಧ ಹಾಗೆ ಇತ್ತು. ಗುರುವಿನಲ್ಲಿ ಶಿಷ್ಯ, ಶಿಷ್ಯನಲ್ಲಿ ಗುರು, ಗುರು ಶಿಷ್ಯರ ನಡುವೆ ವ್ಯತ್ಯಾಸನೇ ಇಲ್ಲ. ಗುರುವಿನಲ್ಲಿ ಇಂಗ್ಲೀಷ್ನಲ್ಲಿ ಹೆಂಗಿರಬೇಕು ಅಂತಂದ್ರೆ ಭಕ್ತಿಯಿಂದ ಇರಬೇಕು. ಭಕ್ತಿ ಅಂದ್ರೇನು? ಭಕ್ತಿ ಅಂದ್ರೇನು? ಉತ್ಕೃಷ್ಟವಾಗಿರುವಂಥ ಪ್ರೀತಿಯೇ ಭಕ್ತಿ. ಉತ್ಕೃಷ್ಟವಾಗಿರುವಂಥ ಪ್ರೀತಿ ಅಂದ್ರೇನು? ಶುದ್ಧ ಅಂತಃಕರಣದ, ಕಲುಷಿತ ಇಲ್ಲದ, ಕರಾರು ರಹಿತವಾಗಿರುವಂಥ ಪ್ರೀತಿಯೇ ಭಕ್ತಿ. ಉತ್ಕೃಷ್ಟವಾದ ಪ್ರೀತಿ ಅಂತಂದ್ರೆ ಯಾವುದೇ ಕರಾರು ಇರಬಾರ್ದು. ಈಗ ನಮ್ಮದು ಭಕ್ತಿ ಐತಿ, ಈಗ ಹೋಗಿ ನಾವು ಬೇಡ್ಕೊಂಡು ಬಂದ್ವಿ, ನನಗೆ ಒಂದು ಹಂಡೆ ಬಂಗಾರ ಕೊಡು, ಇಲ್ಲ ನನಗಿನ್ನೂ ಹೆಚ್ಚಿನ ಅಧಿಕಾರ ಕೊಡು, ನನ್ನ ಮಕ್ಕಳಿಗೆ ಇದು ಕೊಡು, ಅದು ಕೊಡು, ಇದು ಭಕ್ತಿ ಅಲ್ಲ, ಇದು ವ್ಯವಹಾರ. ನಾನು ತೆಂಗಿನಕಾಯಿ ಓಡಿಸ್ತೀನಿ, 101 ಓಡಿಸ್ತೀನಿ, 108 ಓಡಿಸ್ತೀನಿ, ಇದೆಲ್ಲ ವ್ಯವಹಾರ, ಅದು ಭಕ್ತಿ ಅಲ್ಲ. ಯಾವುದನ್ನೂ ಬೇಡದೆ, ಯಾವುದನ್ನೂ ಕೇಳದೆ, ಕರಾರುರಹಿತವಾಗಿರುವಂಥ ಪ್ರೀತಿ ಅದು ಭಕ್ತಿ. ಭಕ್ತಿ ಹೆಂಗಂತಂದರೆ ಶಿಷ್ಯ ಗುರು, ಗುರು ಶಿಷ್ಯಂದು ಗುರುವಿನಲ್ಲಿ ಕರಗೋದು, ತನ್ನನ್ನು ತಾನೇ ಸಮರ್ಪಣೆ ಮಾಡುವುದು, ಕರಗುವುದು. ಕೇವಲ ಕರಗುವುದಷ್ಟೇ ಅಲ್ಲ, ಗುರುವಿನಲ್ಲಿ ಕರಗುವುದಷ್ಟೇ ಅಲ್ಲ, ಕರಗಿ ಲೀನಾಗುವುದು, ಕರಗಿ ಲೀನಾಗುವುದು. ಗುರುವಿನಲ್ಲಿ ಕರಗಿ ನಿನ್ನ ಅಸ್ತಿತ್ವವನ್ನು ಕರಗಿಸಿ, ನಿನ್ನ ವ್ಯಕ್ತಿತ್ವವನ್ನು ಕರಗಿಸಿ, ಅದರಲ್ಲಿ ಗುರುವಿನಲ್ಲಿ ಲೀನಾಗುವಂತಿದೆಯಲ್ಲ, ಅದೇ ನಿಜವಾದ ಭಕ್ತಿ. ಅಂಥ ಭಕ್ತಿಯ ಒಂದು ಸಂಬಂಧ ಪಂಚಾಕ್ಷರ ಗುರುಗಳದ್ದು ಪುಟ್ಟರಾಜ ಕವಿಗಳದ್ದಿತ್ತು, ಅದ್ಭುತವಾಗಿತ್ತು. ಅವ್ರ ಪವಾಡ ಒಂದು ಎರಡು ಈಗ ನಾವು ನೋಡಿದ್ವಿ, ಎಷ್ಟು ಚೆನ್ನಾಗಿ ಹಾಡ್ತಾರೆ, ಎಷ್ಟು ಲಯಬದ್ಧವಾಗಿ ಹಾಡ್ತಾರೆ, ಸ್ವರದಿಂದ ಹಾಡ್ತಾರೆ, ಒಬ್ರನ್ನೊಬ್ರು ನೋಡೋದಿಲ್ಲ, ಏನಿಲ್ಲ. ಆ ರವಿ ಅನ್ನುವ ಹುಡುಗ ದಾವಣಗೆರೆಯವನು ಹಾರ್ಮೋನಿಯಂ ಬಾರಿಸ್ದ, ಅದ್ಭುತವಾಗಿ ಬಾರಿಸ್ದ.
ಆತನ ಚಪ್ಪಾಳೆಗೋಸ್ಕರ ಬಾರಿಸಲಿಲ್ಲ, ಆತನ ನಮ್ಮನ್ನು ನಾವು ಮೆಚ್ತೇವೆ ಅಂತ ಬಾರಿಸಲಿಲ್ಲ, ತನ್ನ ಆನಂದಕ್ಕಾಗಿ ಬಾರಿಸ್ದ ಅವನು, ತಲ್ಲೀನನಾಗಿ ಬಾರಿಸ್ತಾ. ನಾನು ನೋಡ್ತಾ ಇದ್ದೆ, ಬಾರಿಸಿ ಎಲ್ಲ ಮುಗಿದ ಮೇಲೂ ಕೂಡ ಏನು ಇಲ್ದಿರೋಂಗಿದ್ದ ಅವನು. ಅದ್ಭುತ. ಇದೇ ನಮ್ಮ ಗುರುಗಳ ಪವಾಡ. ಗದಗಿನ ಜನ ಭಾಳ ಪುಣ್ಯವಂತರು. ಯಾಕಂತಂದರೆ ಗದಗಿನ ಪಂಚಾಕ್ಷರಿ ಗವಾಯಿಗಳು, ಗದಗಿನ ಪುಟ್ಟರಾಜ ಕವಿಗಳಂತ ಗದಗಿನ ಹೆಸರನ್ನು ಹೇಳಿ ಗುರುಗಳ ಹೆಸರು ಬರ್ತದೆ. ಪರಮಪೂಜ್ಯ ದಿಂಗಾಲೇಶ್ವರ ಮಹಾಸ್ವಾಮಿಗಳು ದಯಮಾಡಿಸ್ತಾ ಇದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮುಗ್ಸಕ್ಕೆ ಬಂದೇನ್ರಿ? ಗದಗಿನ ಜನ ಭಾಳ ಪುಣ್ಯವಂತರು ಅಂತ ಹೇಳ್ತಾ ಇದ್ರು. ಗದಗಿನ ಪುಟ್ಟರಾಜ ಗವಾಯಿಗಳು ಅಂತ ಎಲ್ಲಿ ಹೋದರೂ ಕೂಡ ಬರ್ತದೆ. ನಾನು ಹಿಂಗೆ ಇದರ ಪುಟವನ್ನು ನೋಡ್ತಾ ಇದ್ದೆ. ಅಲ್ಲಿ ನಮ್ಮ ಪೂಜ್ಯ ತಂದೆಯವರು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಗವಾಯಿಗಳ ಜೊತೆಗಿರುವಂಥ ಒಂದು ಚಿತ್ರ ಇಲ್ಲಿದೆ. ನನಗೆ ಭಾಳ ಸಂತೋಷ ಆಯಿತು. ಈ ಮಠದ ಜೊತೆಗೆ ನಮ್ಮದು ಎರಡನೇ ಪೀಳಿಗೆ ಸಂಬಂಧ ಇರುವಂಥದ್ದು ಅನ್ನೋದನ್ನು ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಬಂಧುಗಳೇ, ಬದುಕಿನಲ್ಲಿ ಎರಡು ಕೆಲಸ ಬಹಳ ಕಠಿಣ. ಅದನ್ನು ಸಾಧನೆ ಮಾಡೋದು ಬಹಳ ಕಠಿಣ, ಬಹಳ ವಿರಳ. ಎರಡು, ಒಂದನೇದ್ದು ನಾವು ಹುಟ್ಟಿದಾಗಿರುವಂಥ ಮುಗ್ಧತೆ, ಅದನ್ನು ಬದುಕಿನ ಉದ್ದಕ್ಕೂ ಕಾಪಾಡಿಕೊಂಡು ಹೋಗೋದು ಭಾಳ ಕಷ್ಟ. ನಾವೆಲ್ಲ ನಮ್ಮ ಚಿಕ್ಕ ಮಕ್ಕಳಿದ್ದಾಗ ನಮ್ಮ ಫೋಟೋ ನೋಡ್ರಿ ಎಷ್ಟು ಚಂದ ಇರ್ತವೆ, ಒಂದಕ್ಕೊಂದು ಒಂದಕ್ಕೊಂದು ಚಂದ ಇರ್ತವೆ, ಹೌದಲ್ಲ? ಈಗ ನಮ್ಮ ಫೋಟೋ ನೋಡ್ರಿ, ಸ್ವಲ್ಪ ಅಕ್ರಾಳ ವಿಕ್ರಾಳಾಗಿರುತ್ತೆ. ಯಾಕಂದರೆ ಒಳಗಡೆ ಇರುವಂಥ ಮುಗ್ಧತೆ, ಮಗುವಿನಲ್ಲಿರುವಂಥ ಮುಗ್ಧತೆ, ಇನ್ನೋಸೆನ್ಸ್ ಅಂತ ಏನು ಕರಿತೀವಿ, ಮುಗ್ಧತೆ ಇರೋದಿಲ್ಲ. ಹಲವಾರು ವಿಚಾರಗಳು, ಹಲವಾರು ಚಿಂತನೆಗಳು.
ಯಾವುದೂ ಚಿಂತನೆ ಇಲ್ಲದಿರುವಂಥ, ಯಾವುದೂ ವಿಚಾರ ಇಲ್ಲದಿರುವಂಥ ಸ್ಪಷ್ಟವಾದ ಶುದ್ಧವಾದ ಭಾವ ಮುಗ್ಧತೆ. ಅದನ್ನು ನಾವು ಜೀವನ ಉದ್ದಕ್ಕೂ ಕಾಪಾಡು ಹೋಗೋದು ಕಷ್ಟ. ಆದರೆ ಪಂಚಾಕ್ಷರಿ ಗವಾಯಿಗಳು ಮತ್ತು ಪುಟ್ಟರಾಜ ಗವಾಯಿಗಳ ಅವ್ರು ಹುಟ್ಟಿದಾಗಿನ ಫೋಟೋ ಇರ್ಬೋದು, ಮಗುವಿನ ಫೋಟೋ ಇರ್ಬೋದು, ಯೌವನದ ಫೋಟೋ ಇರ್ಬೋದು, ಪರಮ ಪೂಜ್ಯರಾಗಿರುವಂಥ ಫೋಟೋಗಳಿರ್ಬೋದು, ಯಾವುದೇ ಫೋಟೋಗಳಲ್ಲಿ ವ್ಯತ್ಯಾಸ ಇಲ್ಲ. ಅವ್ರ ಮುಗ್ಧತೆ, ಹುಟ್ಟಿದಾಗ ಏನು ಮುಗ್ಧತೆ ಇತ್ತು, ಮಗುವಿನ ಮುಗ್ಧತೆ ಇತ್ತು, ಕೊನೆಯ ಗಳಿಗೆಯವರೆಗೂ ಅವರ ಅಂತಿಮ ಕ್ಷಣದವರೆಗೂ ಆ ಮುಗ್ಧತೆಯನ್ನು ಕಾಪಾಡ್ಕೊಂಡು ಬಂದಿದ್ದರು. ದೊಡ್ಡ ಸಾಧನೆ ಇತ್ತು, ದೊಡ್ಡ ದೊಡ್ಡ ಯೋಗಿಗಳಿಗೆ ಆಗೋದಿಲ್ಲ. ಎರಡನೇದು ಆತ್ಮಸಾಕ್ಷಿಯಾಗಿ ನಡ್ಕೊಳ್ಳೋದು ಭಾಳ ಕಷ್ಟ. ನಮ್ಮಂಥವ್ರಿಗಂತೂ ಭಾಳ ಕಷ್ಟ ಇದೆ. ಮನೆ ಬಿಟ್ಟು ಹೊರಗೆ ಹೋದಾಗ ಆತ್ಮಸಾಕ್ಷಿನ ದೇವ್ರ ಜಗಲಿ ಕಟ್ಟೆ ಹೋಗ್ಬೇಕು ನಾವು. ಆ ಥರ ಪುಟ್ಟರಾಜ ಗವಾಯಿಗಳು, ಪಂಚಾಕ್ಷರಿ ಗವಾಯಿಗಳು ಜೀವನ ಉದ್ದಕ್ಕೂ ಕೂಡ ಅವರು ಆತ್ಮಸಾಕ್ಷಿಯಾಗಿ ನಡೆದಿದ್ದಾರೆ. ಆತ್ಮಸಾಕ್ಷಿ ಇಲ್ಲದೆ ಯಾವುದೇ ಅವ್ರ ನಡೆ ಮತ್ತು ನುಡಿ ಯಾವುದೂ ಇರಲಿಲ್ಲ. ಇವೆರಡು ದೊಡ್ಡ ಸಾಧನೆ, ಬದುಕಿನ ಎರಡು ದೊಡ್ಡ ಸಾಧನೆಯನ್ನು ಪರಮ ಪೂಜ್ಯರು ಇಬ್ಬರೂ ಕೂಡ ಅದ್ಭುತವಾಗಿ ಜಗತ್ತಿಗೆ ಮಾಡಿ ಹೋಗಿದ್ದಾರೆ. ಆದ್ದರಿಂದ ಅಂಥ ಗುರು ಶಿಷ್ಯರ ಪರಂಪರೆ ಮತ್ತು ಅದಕ್ಕೆ ಮೆರುಗು ಕೊಡುವಂಥದ್ದು ಏನು? ಸಂಗೀತ. ಸಂಗೀತವೂ ಕೂಡ ಮನುಷ್ಯನ ಒಂದು ಅದ್ಭುತವಾಗಿರುವಂಥ ಒಂದು ಭಾವನೆ. ಸಂಗೀತ ಸುಮ್ಮನೆ ಬರೋದಲ್ಲ, ಅದು ಹಾಡಿದಾಗಿರುವಂಥ ಒಂದು ಭಾವ ಇದೆಯಲ್ಲ, ಅದು ಶುದ್ಧ ಅಂತಃಕರಣದ ಭಾವ. ಯಾರು ಸಂಗೀತವನ್ನು ಕಲ್ತಿದ್ದಾರೆ, ಯಾರು ಸಂಗೀತವನ್ನು ಪ್ರಕಟ ಮಾಡ್ತಾರೆ, ಅವರು ಕೂಡ ಒಂಥರ ಯೋಗಿಗಳಿದ್ದಂಗೆ. ಗುರು ಶಿಷ್ಯರ ಪರಂಪರೆಯ ಜೊತೆಗೆ ಈ ಸಂಗೀತದ ಮೆರುಗನ್ನು ಈ ಎಲ್ಲ ಶಿಷ್ಯರಿಗೆ ಈ ಮಠಕ್ಕೆ ಕೊಟ್ಟೋಗಿದ್ದಾರೆ. ಆದ್ದರಿಂದ ಸೂರ್ಯಚಂದ್ರ ಇರೋವರೆಗೂ ಈ ಪರಂಪರೆ ಇರ್ತದೆ, ಎಲ್ಲಿವರೆಗೂ ಈ ಪರಂಪರೆ ಇರ್ತದೆ. ಪಂಚಾಕ್ಷರಿ ಗವಾಯಿಗಳು, ಪುಟ್ಟರಾಜ ಗವಾಯಿಗಳು ನಮ್ಮ ನಡುವೆ ಭಾವ ತುಂಬಿರುವಂಥ ಬದುಕಿನ ಜೊತೆಗೆ ನಮ್ಮ ನಡುವೆ ಇರ್ತಾರೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಪರಮ ಪೂಜ್ಯರು ಬಂದಿದ್ದಾರೆ, ಹೆಚ್ಚಿಗೆ ಮಾತಾಡದೆ ಒಂದೇ ಒಂದು ಲೌಕಿಕ ವಿಚಾರಕ್ಕೆ ಬರ್ತೇನೆ ನಾನು. ನಾನು ಆಗಲೇ ಹೇಳಿದೆ, ಪರಮ ಪೂಜ್ಯರು ಅಂತಿಮ ಯಾತ್ರೆಯಲ್ಲಿ ಆ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದು, ನಾನು ಮಂತ್ರಿ ಇದ್ದೆ. ಶ್ರೀರಾಮುಲು ನಾವು ಅಂತಿಮ ಯಾತ್ರೆಯನ್ನು ಸಂಪೂರ್ಣವಾಗಿ ನಡೆಸಿಕೊಟ್ವಿ. ಯಾವ ಪೊಲೀಸರು ಇರಲಿಲ್ಲ, ಯಾರೂ ಇರಲಿಲ್ಲ.
ಯಾವ ಕಾಲು ತುಳಿಯುವಂಥದ್ದಿರಲಿಲ್ಲ. ಲಕ್ಷಗಟ್ಟಲೆ ಜನ ಎಲ್ಲೆಲ್ಲಿಂದ ಬಂದಿದ್ದರು, ಎಲ್ಲ ಬಂದಿದ್ದರು. ಗದಗನ ದಾರಿ ಉದ್ದಕ್ಕೂ ಕೂಡ ಕುಡಿಯೋದಕ್ಕೆ ನೀರು, ಶರಬತ್ತನ್ನು ಜನ ಮಾಡಿದ್ರು. ಒಂದು ಚಹಾ ಅಂಗಡಿನೂ ಕೂಡ ತೆಗೆದಿದ್ದಿಲ್ಲ, ಒಂದು ಚಹಾ ಅಂಗಡಿನೂ ಕೂಡ ತೆಗೆದಿದ್ದಿಲ್ಲ. ಅದ್ಭುತವಾಗಿ ಆ ಜನಸಾಗರ ನೋಡೋದೇ ಒಂದು ದೊಡ್ಡ ಇದು. ಜನ ಸ್ವಯಂ ಪ್ರೇರಣೆಯಿಂದ, ಶಿಸ್ತಿನಿಂದ, ಭಾವಾತ್ಮಕವಾಗಿ ಭಕ್ತಿಯ ಭಾವದಿಂದ ಬಂದಾಗ ಹೆಂಗಿರ್ತದೆ ಅನ್ನೋದನ್ನು ನೋಡೋದಕ್ಕೆ ಅವತ್ತಿನ ದೃಶ್ಯವೇ ಸಾಕ್ಷಿ, ಅವತ್ತಿನ ಜನ ನಡವಳಿಕೆಯೇ ಸಾಕ್ಷಿ, ಅವತ್ತಿನ ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿಯೇ ಸಾಕ್ಷಿ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೇನೆ. ಆ ಸಂದರ್ಭದಲ್ಲಿ ಎಲ್ಲ ಹಿರಿಯರು ಸೇರಿ ಒಂದು ಭವನವನ್ನು ಕಟ್ಟಬೇಕು ಅಂತ ಹೇಳಿದರು. ಮುಖ್ಯಮಂತ್ರಿಗೆ ತಿಳಿಸಿದೆ, 5 ಕೋಟಿ ರೂಪಾಯಿನ ಕೊಟ್ಟರು ಅವರು. ಅದನ್ನೀಗ ಕಟ್ಟಿದ್ದಾರೆ, ಅದು ಇನ್ನೂ ಪರಿಪೂರ್ಣ ಆಗಿಲ್ಲ. ನಾನು ಅದಕ್ಕೆ ಈ ವೇದಿಕೆ ಮುಖಾಂತರ ನಾಳೆ ಎಚ್ ಕೆ ಪಾಟೀಲರು ಬರ್ತಾ ಇದ್ದಾರೆ, ಅದಕ್ಕೆ ಇನ್ನೇನು ಭಾಳ ದುಡ್ಡು ಬೇಕಾಗಿಲ್ಲ, ಭಾಳ ವರ್ಷ ಆಯಿತು. ಆ 5 ಕೋಟಿಯ ಜೊತೆಗೆ ಇನ್ನೊಂದು ಸ್ವಲ್ಪ ಎಷ್ಟು ಬೇಕೋ ಅದನ್ನು ನೋಡಿ ಆದಷ್ಟು ಬೇಗನೆ ಮುಖ್ಯಮಂತ್ರಿಗಳಿಗೆ ಮಾತನಾಡಿ ಅವರು ಕೂಡ ಪ್ರಯತ್ನ ಮಾಡಿ ಅದನ್ನು ಪೂರ್ಣಗೊಳಿಸಬೇಕು ಅನ್ನುವಂಥ ವಿನಂತಿಯನ್ನು ಮಾಡುತ್ತಾ, ನಾನು ಕೂಡ ಕೇಂದ್ರ ಸರ್ಕಾರದ ಸಂಸ್ಕೃತಿ ಇಲಾಖೆಯಿಂದ ಅದಕ್ಕೆ ಏನೆಲ್ಲ ಸಹಾಯ ಮಾಡೋಕ್ಕೆ ಸಾಧ್ಯ ಇದೆ ಅದು ನಾನು ಸಹಾಯ ಖಂಡಿತವಾಗಿಯೂ ಮಾಡಿಸ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ, ನಾನು ಆಗಲೇ ಹೇಳಿದೆ, ಈ ಮಠಕ್ಕೆ ಬರುವುದೇ ನಾವು ಸಭೆ ಸಮಾರಂಭ ಅಲ್ಲ, ನಮ್ಮ ಭಾವನೆಗಳನ್ನು ಪುನರ್ಜೀವಿತಗೊಳಿಸೋ ಸಲುವಾಗಿ ಆ ಕೆಲಸ ಇಲ್ಲಾಗಿದೆ. ಆ ಮಕ್ಕಳ ಸಂಗೀತವನ್ನು ಕೇಳಿದಾಗ ನಾನು ಧನ್ಯನಾಗಿದ್ದೇನೆ. ಇಷ್ಟೊಂದು ಪರಮ ಪೂಜ್ಯರು ಬಂದಿದ್ದಾರೆ, ನಮ್ಮ ದಿಂಗಾಲೇಶ್ವರ ಪರಮ ಪೂಜ್ಯರು ಬಂದಿದ್ದಾರೆ. ಅವರ ದಿವ್ಯ ದರ್ಶನ ಆಶೀರ್ವಾದವೂ ಕೂಡ ನಮ್ಮ ಅದೃಷ್ಟ, ನಮ್ಮ ಭಾಗ್ಯ ಅಂತ ತಿಳ್ಕೊಂಡು ತಮ್ಮೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ಆ ಇಬ್ಬರು ದೇವರ ಮಕ್ಕಳು, ಪವಾಡ ಪುರುಷರು, ನಮ್ಮ ನಡುವೆ ಇದ್ದಂಥ ಭಗವಂತನ ಪ್ರತಿ ಸ್ವರೂಪಗಳಿಗೆ ನನ್ನ ನಮನವನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಸಭೆಯನ್ನು ಉದ್ದೇಶಿಸಿ ಇಲ್ಲಿ.